ನೋಡ್ರಿ, ನೀವು ಚಾ ಕುಡಿಯುವಾಗ ಈ ಐದ್ ಐಟಮ್ಗಳನ್ನ ತಿನ್ನಾಕ ಹೋಗ್ಬೇಡ್ರಿ. ಈ ಐದ್ ಐಟಮ್ಗಳನ್ನ ನೀವು ಚಾ ಜೊತೆ ತಿನ್ನೋದ್ರಿಂದ ಐತ್ ನೋಡ್ರಿ, ನಿಮ್ಮ ಒಂದ ಹೆಲ್ತ್ ಹಾಳಾಗ್ತದ. ನಿಮಗೈತ್ ನೋಡ್ರಿ ಬೇರೆ ಬೇರೆ ಹೆಲ್ತ್ ಪ್ರಾಬ್ಲಮ್ಸ್ ಐತ್ ನೋಡ್ರಿ ಬರ್ತಾವು. ಬರೀ ಒಂದ ವಿಡಿಯೋದಾಗ ಐತ್ ನೋಡ್ರಿ, ಚಾ ಜೊತೆ ಆ ಐದ್ ಐಟಮ್ಗಳು ಯಾವ್ಯಾವು ತಿನ್ನಬಾರ್ದತ್ ಹೇಳಿ ಹೇಳ್ತೀನಿ. ಹಂಗಾರ ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕಿನ ಮೊದ್ಲ ನಿಮ್ಗೊಂದ್ ಕ್ವಶನ್, ನಿಮಗ ಬೆಲ್ಲದ ಚಾ ಇಷ್ಟನೋ ಏನ್ ಸಕ್ರಿ ಚಾ ಇಷ್ಟನೋ ಅಂತ ಹೇಳಿ ಕಮೆಂಟ್ ಒಳಗ್ ಕಮೆಂಟ್ ಮಾಡಿ ಹೇಳ್ರಿ. ನೋಡ್ರಿ, ನೀವೇನಾರೇ ಚಾ ಜೊತೆ ಬಜಿ ಪಕೋಡ ಇವೆಲ್ಲ ತಿನ್ನಾಕತ್ರಪ್ಪ ಅಂತಂದ್ರ ಇದ್ರದಿಂತ ಐತ್ ನೋಡ್ರಿ ನಿಮ್ಮ ಒಂದು ಲಿವರ್ ಡ್ಯಾಮೇಜ್ ಆಗ್ತದತ್ತ. ಮತ್ತ ಇದ್ರದಿಂತ ಐತ್ ನೋಡ್ರಿ ನಿಮ್ಮ ಒಂದು ಸ್ಕಿನ್ ಡಲ್ ಆಗಿ ಕಾಣಾಕ ಸ್ಟಾರ್ಟ್ ಆಗ್ತದಂತ. ಚಾ ಜೊತೆ ಐತ್ ನೋಡ್ರಿ ನೀವೇನಾದ್ರೂ ಬಿಸ್ಕಿಟ್ ಅದು ಜಾಸ್ತಿ ತಿಂತಿದ್ರಪ್ಪ ಅಂತಂದ್ರ ಈ ಬಿಸ್ಕಿಟ್ನ ಚಾ ಜೊತೆ ತಿನ್ನೋದ್ರಿಂದ ಐತ್ ನೋಡ್ರಿ ನಿಮ್ಮ ಒಂದ ಬೆಲ್ಲಿ ಫ್ಯಾಟ್ ಜಾಸ್ತಿ ಆಗ್ತದತ್ತ. ನಿಮಗೈತ್ ನೋಡ್ರಿ ಒಂದ್ ಸ್ವಲ್ಪ ಫ್ಯಾಟ್ ಬರಕ್ ಸ್ಟಾರ್ಟ್ ಆಗ್ತೈತಿ. ಅದ್ರಾಗೂ ಬೆಲ್ಲಿ ಫ್ಯಾಟ್, ಬೆಲ್ಲಿ ಫ್ಯಾಟ್ ಅಪ್ಪ ಅಂತಂದ್ರ ಹೊಟ್ಟಿ ಕೆಳಗಿನ ಭಾಗ ಐತ್ ನೋಡ್ರಿ ದಂಡಿದ, ಇಲ್ಲಿ ಐತ್ ನೋಡ್ರಿ ಜಾಸ್ತಿ ಹೊಟ್ಟಿ ಐತ್ ನೋಡ್ರಿ ಬರಾಕ ಸ್ಟಾರ್ಟ್ ಆಗ್ತೈತಿ, ಫ್ಯಾಟ್ ಕೂಡಾಕ ಸ್ಟಾರ್ಟ್ ಆಗ್ತದಂತ. ಚಾ ಜೊತೆ ಐತ್ ನೋಡ್ರಿ ನೀವೇನಾರೇ ಟೋಸ್ಟ್ ಜಾಸ್ತಿ ತಿಂದಿದ್ರಪ್ಪ ಅಂತಂದ್ರ ಡೈಲಿ ಲೈಫ್ ಒಳಗ ಕಮ್ ಮಾಡ್ರಿ. ಯಾಕಪ್ಪ ಅಂತಂದ್ರ ಟೋಸ್ಟ್ ಚಾ ಜೊತೆ ಜಾಸ್ತಿ ತಿನ್ನೋದ್ರಿಂದ ಐತ್ ನೋಡ್ರಿ ನಿಮ್ಮ ಒಂದ ಬಿ ಪಿ ಹೈ ಆಗ್ತದತ್ತ. ಯಾರ್ಯಾರಿಗೆ ಮೊದ್ಲೇ ಬಿ ಪಿ ಜಾಸ್ತಿ ಐತ್ ನೋಡ್ರಿ ಅವ್ರಂತ್ರು ಮೊದ್ಲೇ ಐತ್ ನೋಡ್ರಿ ಈ ಚಾ ಟೋಸ್ಟ್ ಸೇರಿ ತಿನ್ನಾಕ ಹೋಗ್ಬ್ಯಾಡ್ರಿ. ಚಾ ಜೊತೆ ನೀವೇನಾರೇ ಐತ್ ನೋಡ್ರಿ ಬ್ರೆಡ್ ಅದು ಡೈಲಿ ಲೈಫ್ನ್ಯಾಗ ತಿಂತಿದ್ರಪ್ಪ ಅಂತಂದ್ರ ಇದ್ರದಿಂತ ಐತ್ ನೋಡ್ರಿ acidity ಜಾಸ್ತಿ ಆಗ್ತೈತಿ, ಎದಿ ಉರಿಯೋದು ಭಾಳ ಅಂದ್ರ ಭಾಳ ಆಗ್ತೈತಿ, ಪಿತ್ತ ಜಾಸ್ತಿ ಆಗ್ತೈತಿ. ಸೊ ಅದ್ರ ಸಂಬಂಧ ಚಾ ಜೊತೆ ಐತ್ ನೋಡ್ರಿ ಬ್ರೆಡ್ ನ ತಿನ್ನಾಕ ಹೋಗ್ಬ್ಯಾಡ್ರಿ ಜಾಸ್ತಿ. ಮತ್ತ ಲಾಸ್ಟ್ ನೀವ ಚಾ ಜೊತೆ ಏನಾರೇ ಖಾರ ಖಾರ ತಿಂತಿದ್ರಪ್ಪ ಅಂತಂದ್ರ, ಅಂದ್ರ ಶೇವಾ ಆಗಿರ್ಬೋದು, ಚುನ್ಮುರಿ ಚೂಡ ಆಗಿರ್ಬೋದು, ಈ ರೀತಿ ಉಪ್ಪ ಖಾರ ಇದ್ದಿದ್ ಐಟಮ್ಗಳ್ನ ಐತ್ ನೋಡ್ರಿ ನೀವ ಚಾ ಜೊತೆ ಐತ್ ನೋಡ್ರಿ ತಿನ್ನೋದ್ರಿಂದ ಐತ್ ನೋಡ್ರಿ ನಿಮಗ ಬ್ಲೋಟಿಂಗ್ ಮತ್ತ ಡಿಹೈಡ್ರೇಷನ್ ಪ್ರಾಬ್ಲಮ್ಸ್ ಸ್ಟಾರ್ಟ್ ಆಗ್ತಾವು. ಬ್ಲೋಟಿಂಗ್ ಅಂದ್ರ ಏನಪ್ಪಾ ಅಂತಂದ್ರ ಹೊಟ್ಟಿ ಗ್ಯಾಸ್ ಹಿಡಿಲಾಕ ಸ್ಟಾರ್ಟ್ ಆಗ್ತೈತಿ. ನಿಮ್ಮ ಒಂದು ಬಾಡಿ ಒಳಗ ಐತ್ ನೋಡ್ರಿ ಜೀರ್ಣಕ್ರಿಯೆ ಐತ್ ನೋಡ್ರಿ ಚಲೋ ತಂಗ ಆಗಂಗಿಲ್ಲ. ಅದ್ರಾಗ ಐತ್ ನೋಡ್ರಿ ನೀವ ಈ ಸೋಡಾ ಹಾಕಿದ್ದ ಅನ್ನ ಅದು ತಿಂದ್ಮ್ಯಾಗ ಐತ್ ನೋಡ್ರಿ ಹೆಂಗ್ ಹೊಟ್ಟಿ ಉಬ್ಬದಂಗ ಉಬ್ಬದಂಗ ಅನಸ್ತದ ನೋಡ್ರಿ, ಗ್ಯಾಸ್ ಹಿಡ್ದಂಗ ಹಂಗ ಆಗ್ಬಿಡ್ತೈತಿ. ಮತ್ತ ಡಿಹೈಡ್ರೇಷನ್ ಅಂದ್ರ ನಿಮಗ ಐತ್ ನೋಡ್ರಿ ಭಾಳ ಅಂದ್ರ ಭಾಳ ಬಾಯಾರಿಕೆ ಆಗ್ಲಾಕ ಸ್ಟಾರ್ಟ್ ಆಗ್ತೈತಿ. ಯಾಕಪ್ಪ ಅಂತಂದ್ರ ನಿಮ್ ಬಾಡಿ ಒಳಗ ನೀರಿನ ಅಂಶ ಕಮ್ಮಿ ಇತ್ತಪ್ಪ ಅಂತಂದ್ರ ಈ ಒಂದ ಡಿಹೈಡ್ರೇಷನ್ ಸ್ಟಾರ್ಟ್ ಆಗ್ತೈತಿ. ಮತ್ತ ಇದ್ರದಿಂದ ಐತ್ ನೋಡ್ರಿ ತೆಲ್ ನುಸಾಕ್ ಸ್ಟಾರ್ಟ್ ಆಗ್ತೈತಿ. ಮತ್ತ ಭಾಳ ಅಂದ್ರ ಭಾಳ ಟಯರ್ಡ್ ಆದವ್ರಂಗ ಐತ್ ನೋಡ್ರಿ, ಸುಸ್ತ್ ಸುಸ್ತಗತ್ಲೆ ಐತ್ ನೋಡ್ರಿ ನಿಮಗ ಆಗ್ಲಾಕ ಸ್ಟಾರ್ಟ್ ಆಗ್ತೈತಿ. ಸೊ ಗೊತ್ತಾಯ್ತಲ್ಲ, ಈ ಐದ್ ಐಟಮ್ನ ಐತ್ ನೋಡ್ರಿ. ಚಹಾ ಕೂಡ ಐತ್ ನೋಡ್ರಿ. ಒಟ್ಟ ಜಾಸ್ತಿ ತಿನ್ನಾಕ ಹೋಗಬ್ಯಾಡ್ರಿ. ತಿಂಗಳದಾಗ ಒಮ್ಮೆ, ಎರಡ್ ತಿಂಗಳದಾಗ ಒಮ್ಮೆ ನಡಿತೈತಿ. ಡೈಲಿ ತಿನ್ನೋದ್ರಿಂದ ಐತ್ ನೋಡ್ರಿ ನಿಮಗ ಪ್ರಾಬ್ಲಮ್ಸ್ ಆಗ್ಲಾಕ ಸ್ಟಾರ್ಟ್ ಆಗ್ತಾವು. ಸೊ ನಿಮಗೇನಾದ್ರೂ ಈ ಒಂದ ಇನ್ಫಾರ್ಮೇಶನ್ ಬಹಳ ಅಂದ್ರ ಬಹಳ ಇಷ್ಟ ಆಗಿತ್ತಪ್ಪ ಅಂತಂದ್ರ ಈ ಒಂದ ವಿಡಿಯೋನ ಲೈಕ್ ಮಾಡ್ರಿ. ಹಂಗೆ ಈ ಒಂದ ವಿಡಿಯೋನ ನಿಮ್ ಫ್ರೆಂಡ್ಸಿಗೂ ಶೇರ್ ಮಾಡ್ರಿ. ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ, ಫಾಲೋ ಮಾಡ್ರಿ.